ಅವನೇ ಮಾಡೋದ್ನ ಮರ್ತ್ಬಿಟ್ಟಿದೆ. ಬಾ ಮಾಡೋಣ, ಆಯ್ ಮಾಡು, ಆಯ್ ಎಲ್ಲರಿಗೂ ಆಯ್ ಹೇಳ್ತಾ ಇದ್ದ ನನ್ನ ಮಗ. ಹುಷಾರಾಗೋ ನೋಡಿ. ನೋಡಿ ಪೂರಿ ಬೇಯಿಸ್ತಾ ಇದ್ದಾರೆ. ಹಿಂಗೆ ಪೂರಿ ಬೇಯಿಸ್ಕೊಂಡು ಅದು ತಂದಿದ್ವಲ್ಲ ಪೂರಿನ ಹಿಂಗೆ ಶಿಫ್ಟ್ ಮಾಡ್ಕೊಂಬಿಡೋದು. ಇಲ್ಲಿ ಆಲೂಗೆಡ್ಡೆನೂ ಮ್ಯಾಶ್ ಮಾಡಿಟ್ಟಾರೆ. ಇದೇ ಚಾಟ್ ಮಸಾಲ ನಾನು ಅವಾಗಲೇ ತೋರಿಸಿದ್ನಲ್ಲ, ಅದು ಪಾನಿಪುರಿ ಮಸಾಲ. ಪಾನಿಪುರಿ ಮಸಾಲ ನೀವು ಈ ಥರ ಒಂದು ಬೌಲ್ಗೆ ಹಾಕೊಂಬಿಟ್ರೆ, ಅದೇ ಎವರೆಸ್ಟ್ ಮಸಾಲ ತೋರಿಸಿದ್ನಲ್ಲ ಅದನ್ನು ಇಷ್ಟು ಹಾಕ್ಕೊಂಡು ಫಸ್ಟಿಗೆ ಚೆಕ್ ಮಾಡ್ಕೊಳ್ಳಿ. ಲಡ್ಡು ಆಯ್ ಬಾಯ್ ಮಾಡ್ತಾನೆ ಈ ಕಡೆ ಕ್ಯಾಮ್ರಾ ತೋರಿಸ್ತಾ ಇದ್ದೀನಿ ಅಂತ. ಸೊ ನೀರು ತಗೊಂಡು ಸ್ವಲ್ಪ ನೀರು ತಗೊಂಡು ಹಾಕೊಂಬಿಡಿ. ಫಸ್ಟ್ ಅಳತೆಗೆ ತಗೊಳ್ಳಿ ನೀರು ಎಷ್ಟು ಬೇಕಂತ, ಜಾಸ್ತಿ ಹಾಕೊಂಡು ಆಮೇಲೆ ಬೂಸ್ಟ್ ಮಾಡಿಬಿಡಿ. ಈ ಥರ ನೀರು ಹಾಕ್ಬಿಡಿ. ಸ್ವಲ್ಪ ಸ್ಪೂನಲ್ಲಿ ಹಿಂಗೆ ಕಲಿಸ್ಬಿಟ್ರೆ ಮುಗೀತು ಕೆಲಸ. ಆಮೇಲೆ ಟೇಸ್ಟ್ ಮಾಡಿ ಎಷ್ಟು ಬೇಕಷ್ಟು, ಬೇಕಾದರೆ ನೀವು ಜಾಸ್ತಿ ಹಾಕೋಬೋದು. ಐಸ್ ಕ್ಯೂಬ್ ಹಾಕಿ ಹಿಂಗೆ ಹಿಂಗೆ ಐಸ್ ಕ್ಯೂಬ್ ಇನ್ನೊಂದು ಹಾಕ್ಬೋದಿತ್ತು ನಾವು, ಸಾಕು. ಒಂದೇ ಒಂದು ಐಸ್ ಕ್ಯೂಬ್ ನಾವು ಹಾಕಿದ್ದೀವಿ. ನಿಮಗೆ ತಣ್ಣಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ. ನಮ್ಮ ಮಗ ಜಾಸ್ತಿ ಹುಷಾರು ತಪ್ಪಿತ್ತು, ಅದಕ್ಕೆ ಒಂದು ಐಸ್ ಕ್ಯೂಬ್ ಹಾಕಿದ್ದೀವಿ. ಮಗ ಯಾವತ್ತೂ ಪಾನಿಪುರಿ ತಿಂದಿಲ್ಲ. ಸೊ ತಿಂತೆ ಮಗನೇ ಪಾನಿಪುರಿನ? ನನ್ನ ಮಗನೂ ತಿನ್ನುತ್ತೆ. ಅವಾಗ ಬಾಯಿ ಬಿಟ್ಟರೆ ಇನ್ನೇನು ಹೇಳಕ್ ಬರ್ತಾ ಇಲ್ಲ, ಅದಕ್ಕೆ ಬಾಯಿನೇ ಹೇಳ್ತಾ ಇದ್ದೆ. ಟಾಪ್ ಅಪ್ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಬೋದು, ಚೆನ್ನಾಗಿರುತ್ತೆ. ಈಗ ಪಾ ಇದು ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕೊಂಬಿಟ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನೇನೋ ಪಾನಿಗೆ ಹಾಕ್ತಾರೆ ಅಂದ್ಕೊಂಡಿದ್ದೆ, ಮಿಸ್ ಮಾಡಿದೆ. ಸೊ ಆಲೂಗೆಡ್ಡೆಗೆ ಹಾಕ್ತಾರೆ, ಇದನ್ನ ಹಾಕ್ಕೊಂಡು ಪಾನಿಗೂ ಹಾಕ್ತಾರೆ.
ಮನೆಗೂ ಹಾಕ್ತೀನಿ.
ಪಾನಿಗೂ ಹಾಕ್ತಾರಲ್ಲ, ಹಾಕಿ ಪಾನಿಗೂ ಹಾಕ್ತಾರೆ ನೋಡಿ ಅವರು. ಸೊ ನಿಮ್ಗೆ ಹೆಂಗೆ ಬೇಕು ಹಂಗೆ ಟೇಸ್ಟ್ ಇವೆಲ್ಲ. ಇದಕ್ಕೆ ನಿಂಬೆಹಣ್ಣು ಹಾಕೊಂಬೋದಾ?
ಬೇಡ
ನಿಮ್ ಜೋರಾಗಿ ಹೇಳಿ, ನಿಂಬೆಹಣ್ಣು ಹಾಕೋಬೋದಾ?
ಬೇಡ ಬೇಡ.
ನಿಂಬೆಹಣ್ಣು ಬೇಡ, ಏಕೆಂದರೆ ಅದರಲ್ಲೇ ಸ್ವಲ್ಪ ಹುಳಿ ಅಂಶ ಎಲ್ಲ ಇರೋದು ಈಗ ಚಾಟ್ ಮಸಾಲಲ್ಲೇ. ಇದನ್ನು ಸೆವೆಂಟಿ ರುಪೀಸ್ ಅಷ್ಟೇ.
ಇದಕ್ಕೆ ಬೂಂದಿ ಹಾಕೋಬೋದು.
ಹಾಂ, ಬೂಂದಿ ಕಾಳು ಹಾಕೊಬೋದು, ಖಾರ ಬೂಂದಿ ಇದ್ರೆ ಅಲ್ವಾ, ಖಾರ ಬೂಂದಿ ಹಾಕೊಬೋದು. ಖಾರ ಬೂಂದಿನೂ ಒಳ್ಳೆ ಟೇಸ್ಟ್ ಸಿಗುತ್ತೆ.
ಮತ್ತು ಇದಕ್ಕೆ ಚೆನ್ನ ಹಾಕ್ಬೋದು ಕಡಲೆಕಾಳು.
ಇದಕ್ಕೆ ಕಡಲೆಕಾಳು ಹಾಕ್ಬೋದು. ಅದು ನಾವು ಅದು
ಬರೀ ಆನಿಯನ್ ಪೊಟ್ಯಾಟೊ ಅಷ್ಟೇ ಹಾಕಿ.
ಆನಿಯನ್ ಪೊಟ್ಯಾಟೊ ಅಷ್ಟೇ ಹಾಕಿದ್ದೀವಿ ಈಗ ಸದ್ಯಕ್ಕೆ. ಅದು ಮಿಕ್ಸ್ಚರ್ ಇದು. ಇದಕ್ಕೆ ಕಡಲೆನೂ ಹಾಕಿದ್ರೆ ಆವಾಗ ಒಳ್ಳೆ ಮಜಾ ಬರುತ್ತೆ. ಈಗ ಪಾನಿಪುರಿ ನೋಡಿ ರೆಡಿಯಾಗಿದೆ. ಇಲ್ಲಿ ಪಾ ಪೂರಿ ರೆಡಿಯಾಗಿದೆ. ಈ ಕಡೆ ಮಸಾಲ ಅದು ಪೌಡ್ರ್ ರೆಡಿಯಾಗಿದೆ, ಅದು ಲಿಕ್ವಿಡು. ಇದು ನಾವು ಮಸಾಲ ಮನೇಲಿ ಮಾಡ್ಕೊಂಡಿರೋದು. ಆಲೂಗೆಡ್ಡೆ ಮತ್ತು ಆಲೂಗೆಡ್ಡೆ ಮತ್ತು ಏನು ಹಾಕಿದ್ದಾರೆ ಇದು?
ಆನಿಯನ್ನು, ಸ್ವಲ್ಪ ಖಾರದ ಪುಡಿ, ಉಪ್ಪು.
ಆನಿಯನ್ನು, ಆಲೂಗೆಡ್ಡೆ, ಕೊತ್ತಂಬರಿ, ಖಾರದ ಪುಡಿ, ಸ್ವಲ್ಪ ಟೇಸ್ಟಿಗೆ ಏನೇನು ಬೇಕು ಗೊತ್ತಲ್ಲ, ಪಾನಿಪುರಿ ಏನು ಹಾಕ್ತಾರಲ್ಲ ಅವೆಲ್ಲ ಅದೆಲ್ಲ ಹಾಕಿದ್ದಾರೆ ಅಷ್ಟೇ, ಸಿಂಪಲ್. ಎಲ್ಲ ಈ ಪೂರಿಗಳು ಇಷ್ಟ ಆಗುತ್ತಲ್ಲ, ಖಾಲಿ ಪೂರಿ. ನೋಡೋಣ ನನ್ನ ಮಗು ಇಷ್ಟ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ ಬನ್ನಿ. ಲಡ್ಡು ಪೂರಿ ತಿಂತ್ಯಾ? ಆ ಆ ಅನ್ನುತ್ತೆ. ಅಲ್ಲಲ್ಲ ಕಾ ಬಾರಿ ಬಾರಿ ಸಿಕ್ಕಾಪಟ್ಟೆ ಒಳ್ಳೆ ಸೌಂಡು.
ನೋಡಿ ಏನು ಮಾಡ್ತಾವನೆ ಅಂತ. ತರ್ಲೆ ಅಂದರೆ ತರ್ಲೆ. ಲಡ್ಡು ತಗೋ, ಹ್ಞೂ ಲಡ್ಡು ತಗೊಳವ, ತಗೋ ಮಗನೇ ಲಡ್ಡು. ಆ ಮಾಡು, ಆ ಚೆನ್ನಾಗಾಗಿದೆ. ಫುಲ್ಲು ಅಂಗಡಿಲೇ ತಗೊಂಡು ಫುಲ್ ಅಂಗಡಿಲೇ ಮಾಡೋಕ್ಕಿಂತ ಇದು ಫಾರ್ ಬೆಟರು. ಟಿ ವಿ ಹಾಕೋಣ. ಅಂಗಡಿಲೇ ತೊಗೊಂಡು ಅಂಗಡಿಲೇ ಮಾಡೋಕ್ಕಿಂತ ಫಾರ್ ಬೆಟರು. ಯಾಕೆಂದರೆ ನಿಮ್ಗೆ ಇದರಲ್ಲಿ ಒಂದು ಅದು ಯಾವ ಎಣ್ಣೆ ಹಾಕೊಂಡು ಕರಿತಾರೋ ಗೊತ್ತಾಗಲ್ಲ, ಇನ್ನೊಂದು ಮಸಾಲೆ ಎಲ್ಲ ಮನೇಲಿ ಮಾಡ್ತೀರ, ಅದೆಲ್ಲಿ ಕೆರ್ಕೊಂಡು ಗಿರ್ಕೊಂಡು ಎಲ್ಲೆಲ್ಲಿ ಮಾಡ್ತಾನೋ ಗೊತ್ತಿಲ್ಲ. ಆ ರಿಸ್ಕ್ ಇರಲ್ಲ ಅಷ್ಟೇ ನಿಮಗೆ. ಆ ರಿಸ್ಕ್ ಇಲ್ಲದೆ ಇರೋದಕ್ಕೆ ಮನೇಲೇ ಮಾಡ್ಕೊಳ್ಳೋದು ಫಾರ್ ಬೆಟ್ರು. ನೀವು ಕೂಡ ಮನೇಲೇ ಮಾಡ್ಕೊಂಡು ಟ್ರೈ ಮಾಡಿ. ಈಸಿ ಅಂದರೆ ಈಸಿ, ಎಲ್ಲ ಮಾಡಿರ್ತಾರೆ ಅಂತ ಅನಿಸುತ್ತೆ. ಬ್ಯಾಚುಲರಾಗಿ ನಾನಂತೂ ಯಾವತ್ತೂ ಟ್ರೈ ಮಾಡಿಲ್ಲ ಮದುವೆಗಿಂತ ಮುಂಚೆ. ಸೊ ನಮ್ಮ ವೈಫೆಲ್ಲ ಮನೇಲಿ ಮಾಡ್ತಾಯಿದ್ರಂತೆ. ಬನ್ನಿ ನೋಡೋಣ, ತಿಂದ್ಬಿಟ್ಟು ಹೆಂಗಿದೆ ಟೇಸ್ಟ್ ನೋಡೋಣ. ಯಾವಾಗ ನೋಡಿದ್ರು ಈ ಥರ ನಿಮಗೆ ಎಲ್ಲಂದ್ರೂ ಮೌಸ್ ಇದ್ರೆ ನೋಡಿ ಎಳಿಯಲ್ಲ, ಬೇಕಾದ್ರೆ ಫುಲ್ ಎಳೆದು ಬಿಸಾಕಲ್ಲ, ಇಟ್ಕೊಂಡು ಕ್ಲಿಕ್ ಮಾಡ್ತಾ ಇರ್ತಾನೆ. ನಿಮಗೆ ಕ್ಲಿಕ್ ಮಾಡೋದಾಗಲಿ ಈ ಕೀಬೋರ್ಡ್ ಒತ್ತೋದಾಗಲಿ ಅದು ಮಾಡದೇ ಇದ್ರೆ ಅವನಿಗೆ ಸಮಾಧಾನ ಏನಿಲ್ಲ. ಮಾಡಿ ಮಾಡಿ ಅದು ಸಾಯಿಸ್ತಾ ಇರ್ತಾನೆ, ಏನಾದರೂ ಒತ್ತಾ ಇರ್ತಾನೆ ಈ ಥರ. ಬಿಡೋ ಸಾಕು ಲಡ್ಡು, ಬಾ ಹೋಗೋಣ, ತಿನ್ನೋಣ ಬಾ, ಪಾನಿಪುರಿ ತಿನ್ನೋಣ ಬಾ. ಹಿಂಗೆ ಇಟ್ಕೊಂಬಿಟ್ಟು ಸಿಂಪಲ್ ಇಟ್ಕೊಂಡು ತಿನ್ನೋದೀಗ. ಬನ್ನಿ ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಪಾನಿ ಹಾಕ್ಕೊಂಡು ಬಾಯಲ್ಲಂಗೆ ನೀರು ಬರ್ತಾಯಿದೆ. ಚೂರು ಸ್ಟ್ರಾಂಗ್ ಆಗಿದೆ, ಬಟ್ ಒಂಥರ ಹಂಗೆ ಕಿಕ್ ಕುಡಿಯುತ್ತೆ ಪಾನಿಪುರಿ. ರೋಡ್ ಸೈಡೆಲ್ಲ ತಿಂತೀವಲ್ಲ ಆ ಥರನೇ ಇದೆ ಮಾತ್ರ. ಸೂಪರ್. ಸಿಕ್ಕಾಪಟ್ಟೆ ಖಾರ ಆಗೋಯ್ತು ಗೈಸ್. ತಿಂದೆ, ಬಟ್ ಏನು ಖಾರ. ನಮ್ಮ ವೈಫ್ ಆರಾಮಾಗಿ ತಿಂತಾ ಇದ್ರು, ನನಗೋದು ತಿನ್ನೋಕ್ಕಾಗಲ್ಲ. ಹುಡುಗಿರೋದು ಹೆಂಗೆ ತಿಂತಾರಪ್ಪ ಖಾರ, ಯಪ್ಪ ಸಿಕ್ಕಾಪಟ್ಟೆ ಕಿಕ್ಕು. ಕಾಫಿ ಬೇರೆ ಕೊಟ್ಬಿಟ್ಟಿಯಾರ, ಕಾಫಿ ಅಂತೂ ಕುಡಿಯೋಕ್ಕಾಗಲ್ಲ, ಮುಟ್ಟಕ್ಕೆ ಆಗಲ್ಲ.